ನಿಮ್ಮ ಸಮಸ್ಯೆ ನೀವು ಹೇಳಿ, ಅವ್ರ ಸಮಸ್ಯೆ ಏನು ಅಂದ್ರೆ ನಾನು ಬೇರೆ ಕಡೆಗೆ ನಮಗೂ ನೀರು ಬರಲ್ಲ.
ನಮ್ಮ ಮನೆಗೆ ನೀರು ಸರಿಯಾಗಿ ಬರ್ತಾ ಇಲ್ಲ. ಬರದೇ ಇರೋ ಕಾರಣ ಇಲ್ಲೊಂದು ಪಬ್ಲಿಕ್ ಟ್ಯಾಪ್ ಇದೆ. ಈ ಪಬ್ಲಿಕ್ ಟ್ಯಾಪಿಂದ ನಮಗೆ ತೊಂದರೆ ಆಗ್ತಾ ಇದೆ. ಈ ಪಬ್ಲಿಕ್ ಟ್ಯಾಪು ಯಾರಿಗೂ ಅವಶ್ಯಕತೆ ಇಲ್ಲ. ಇಲ್ಲಿ ಎಲ್ಲರ ಮನೆಯಲ್ಲೂ ಕನೆಕ್ಷನ್ ಇದೆ.
ತೆಗ್ಸಿತ್ತು.
ಒಂದ್ಸರಿ ತೆಗ್ಸಿತ್ತು, ಮತ್ತೆ ಅದನ್ನು ಉದ್ದೇಶಪೂರ್ವಕವಾಗಿ ಅಲ್ಲಿ ಮತ್ತೆ ಹಾಕ್ಸಿದ್ದಾರೆ.
ಇಸ್ಮಾಯಿಲ್.
ಇಸ್ಮಾಯಿಲ್ ತೆಗ್ಸಿದ್ರು, ಇಸ್ಮಾಯಿಲ್ ಅವ್ರು ತೆಗ್ಸಿದ್ರು. ಆಮೇಲೆ ಈ ಗಾಯತ್ರಿ ಅವರು ಮತ್ತೆ ಉಪಾಧ್ಯಕ್ಷರು ಮತ್ತೆ ಅದನ್ನು ಅಲ್ಲೇ ಹಾಕ್ಸಿದ್ದಾರೆ. ನಮಗೆ ತುಂಬ ತೊಂದರೆ ಆಗ್ತಾದೆ, ನಮಗೆ ನೀರೇ ಸಾಕಾಗ್ತಿಲ್ಲ.
ಮೂರು ಕನೆಕ್ಷನ್.
ಮೂರು ಕನೆಕ್ಷನ್ ಒಟ್ಟೊಟ್ಟಿಗೆ ಇಲ್ಲಿ ಲೈನಲ್ಲಿದೆ.
ಎಷ್ಟು ಜನರಿಗೆ ನೀರು ತಗೊಂಡು ಹೋಗ್ತಾರೆ ದಿನಕ್ಕೆ?
ಈ ಟ್ಯಾಪಿಂದ ಯಾರೂ ತೊಗೊಂಡೋಗೋದಿಲ್ಲ, ಎದುರುಗಡೆ ಮನೆಯವ್ರು ಒಬ್ಬರು ಬಿಟ್ಟರೆ ಮತ್ತು ಯಾರಿಗೂ ಉಪಯೋಗ ಇಲ್ಲ ಇದರಿಂದ. ಅವ್ರಿಗೂ ಬೇರೆ ಕನೆಕ್ಷನ್ ಇದೆ, ಅವ್ರಿಗೂ ನಲ್ಲಿ ಕನೆಕ್ಷನ್ ಇದೆ ಬೇರೆ.
ನಮಸ್ತೆ, ನನ್ನ ಹೆಸರು ಜಾಸ್ಮಿನ್ ದಯಾಕರ್ ಅಂತ, ಇವ್ರ ಮಿಸ್ಸಸ್ ನಾನು. ಇಲ್ಲಿ ಇದು ಪಬ್ಲಿಕ್ ಟ್ಯಾಪ್ ನೋಡಿ, ನೀವು ನೋಡ್ತಾ ಇದ್ದೀರಾ ಇಲ್ಲಿ. ಈ ಪಬ್ಲಿಕ್ ಟ್ಯಾಪು ಇದ್ರದ್ದು ಕನೆಕ್ಷನ್ ಬಂದ್ಬಿಟ್ಟು ಇಲ್ಲಿ ನಮ್ಮನೆ ಮುಂದ್ಗಡೆಯಿಂದಾನೇ ಬಂದಿದೆ. ಮೂರು ಕನೆಕ್ಷನ್ ಒಟ್ಟಿಗೆ ಇದೆ. ಇಲ್ಲಿ ಒಂದು ಕನೆಕ್ಷನ್ ಹಿಂದ್ಗಡೆ ಮನೆಗೆ ಹೋಗಿದೆ, ಮತ್ತೆ ಇದೊಂದು ಕನೆಕ್ಷನ್. ಇದೇನು ಮಾಡ್ತಾರೆ ಅವ್ರು, ಒಂದೇ ಮನೆಯವರು ನೀರು ಹಿಡಿಯೋದು. ಅವ್ರು ಒಂದು ಕೊಡಪನ ಟ್ಯಾಪ್ ಓಪನ್ ಮಾಡಿ ಅಲ್ಲಿ ಇಟ್ಟು ಹೋಗ್ಬಿಟ್ರೆ ಅದು ನೀರು ಹರ್ಕೊಂಡು ಹೋಗ್ತಾ ಇರುತ್ತೆ. ಪದೇ ಪದೇ ನಾವು ಆ ಕಡೆಯಿಂದ ಬಂದು ಇಲ್ಲಿ ಟ್ಯಾಪ್ ಬಂದ್ ಮಾಡಬೇಕಾಗತ್ತೆ. ಅವ್ರ ಮನೆಯಲ್ಲೂ ನೀರು ಕನೆಕ್ಷನ್ ಇದೆ. ಹಾಗಾಗಿ ನಮ್ಮದು ಉದ್ದೇಶ ಏನು ಗೊತ್ತಾ, ನಾವು ವಿನಯಪೂರ್ವಕ ನಾವು ಕೇಳ್ಕೊಳ್ಳೋದು ಏನಂತ ಹೇಳಿದರೆ, ಪಬ್ಲಿಕ್ ಟ್ಯಾಪ್ ತೆಗೀರಿ, ನಮ್ಮ ಮನೆಗೆ ನೀರು ಬರಲ್ಲ, ನಮಗೆ ತೊಂದರೆ ಆಗ್ತಾ ಇದೆ, ದಯವಿಟ್ಟು ಈ ಪಬ್ಲಿಕ್ ಟ್ಯಾಪನ್ನು ತೆಗೀರಿ.
ಬೇರೆ ಎಲ್ಲರೂ ಹಾಕಲಿ.
ಎಲ್ಲ ಹಾಕೋದು ನಮಗೆ ಪ್ರಶ್ನೆ ಇಲ್ಲ, ಅದು ನಮ್ಮ ಸಮಸ್ಯೆ ಇಲ್ಲ.
ನಿಮ್ಮ ಸಮಸ್ಯೆ ಏನು?
ಪಬ್ಲಿಕ್ ಟ್ಯಾಪ್ ತೆಗೀರಿ ಅಷ್ಟೇ.
ಸಮಸ್ಯೆ ಆಗಿರೋದು ಆಗಿರೋದ್ರಿಂದ ಮಾತ್ರ
ಹಾ, ತೆಗಿಬೇಕಷ್ಟೇ. ಹ್ಮ್.
ಬೇರೆಯವರಿಗೆ ಅವಶ್ಯಕತೆ ಇದ್ರೆ ಬೇಕಾದ್ರೆ
ಅವ್ರು ಕೇಳ್ಕೊಂಡ್ಲಿ. ಅವ್ರು ಇದು ಪಟ್ಟಣ ಪಂಚಾಯತಿ ಇದೆ, ಅಧಿಕಾರಿಗಳಿದ್ದಾರೆ, ಡಿ ಸಿ ಇದ್ದಾರೆ, ನೀವು ಮೀಡಿಯಾದವ್ರು ಇದ್ದೀರಿ, ಅವ್ರು ಕೇಳ್ಕೊಂಡ್ಲಿ. ನಮಗೆ ತೊಂದರೆ ಆಗ್ತಾ ಇದೆ, ನೀರು ಬರ್ತಾ ಇಲ್ಲ, ದಯವಿಟ್ಟು ಈ ಟ್ಯಾಪನ್ನ ತೆಗೀರಿ. ಅಷ್ಟನ್ನ ನಾನು ವಿನಯಪೂರ್ವವಾಗಿ ಕೇಳ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ಗೌರಮ್ಮ ಹರೀಶ್.
ಏನು ಹುದ್ದೆಲಿದ್ರ ನೀವು?
ಹುದ್ದೆಲಿ ಫಸ್ಟು ನಾನು ಕೌನ್ಸಿಲಾಗಿನೇ ಇದ್ದೆ, ಈಗ ಹೌಸ್ ವೈಫ್ ಮನೆಯಲ್ಲಿ. ಹ್ಞೂ.
ಈಗ ಇಲ್ಲೊಂದು ಟ್ಯಾಪ್ ಇದೆ ಅಲ್ಲ, ಪಬ್ಲಿಕ್ ಟ್ಯಾಪ್, ಇದರಿಂದ ಒಂದು ಮನೆಯವರಿಗೆ ಲಾಭ ಆಗ್ತಿದೆ, ಒಂದು ಮನೆಯವರಿಗೆ ರಗಳೆ ಆಗ್ತಿದೆ.
ಹಾಂ ಎಸ್. ಹ್ಞೂ.
ಇದ್ರಲ್ಲಿ ನೀವೆಲ್ಲ ಅಕ್ಕಪಕ್ಕದ ಮನೆಯವರೇ ಅಲ್ವಾ?
ಹ್ಞೂ.
ಇದರಿಂದ ನಿಮ್ಮ ಅನಿಸಿಕೆ, ಈ ಪಬ್ಲಿಕ್ ಪಬ್ಲಿಕ್ ಟ್ಯಾಪ್ ಬೇಕಾ ಬೇಡವಾ?
ಹ್ಞೂ. ಪಬ್ಲಿಕ್ ಟ್ಯಾಪು ಬೇಕಿತ್ತು, ನಮಗೆ ಜಾಗ ಇಲ್ಲ ಹಾಕ್ಕೊಳ್ಳೋಕೆ. ಈಗ ಅವ್ರಿಗೆ ಪ್ರಾಬ್ಲಮ್ ಆಗ್ತಿದೆ ಅಂದವಾಗ ಬೇಡ.
ಅಲ್ಲ, ಇದು ಒಬ್ಬರ ವಿಷಯ ಅಲ್ಲ, ಎದುರು ಮನೆಯವರು ಹೇಳ್ತಾರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ.
ಅವ್ರಿಗೆ ಅನುಕೂಲ ಆಗತ್ತೆ, ಅವ್ರಿಗೆ ಅನುಕೂಲ ಆದರೆ ಅವ್ರಿಗೆ ಅನುಕೂಲ ಆದ ಕಡೆ ಹಾಕ್ ಹಾಕ್ಸಿ ಬೇಕಾರೆ.
ಯಾಕಂದ್ರೆ ಮೇನ್ ಏನು ಗೊತ್ತಾ, ಇದರಲ್ಲಿ ನೀರು ಬರೋದು ಮುಖ್ಯ.
ಅವರಿಗೆ
ಒಂದ್ ನಿಮಿಷ, ನೀರು ಬರೋದು ಮುಖ್ಯ ಅಲ್ವಾ? ನೀರಿಲ್ಲ ಅಂದ್ರೆ ಸಮಸ್ಯೆ ಆಗುತ್ತೆ.
ಸಮಸ್ಯೆ.
ಆದ್ರಿಂದ ಇವರು ಈಗ ನಮ್ಗಲ್ಲಿ ಬಂದ್ ಮಾಡಿದ್ರೆ ನೀರು ಅಲ್ಲಿ ಬಂದ್ ಮನೆಗೆ ನೀರು ಬರಲ್ಲ, ನೀರಿರಲ್ಲ, ನಾವು ಬೇರೆ ಕಡೆ ದುಡ್ಡು ಕೊಟ್ಟು ಹಾಕ್ಸ್ಬೇಕು ಅಂತ ಹೇಳ್ತಾರೆ. ಎದುರು ಮನೆಯವ್ರು ಹೇಳ್ತಾರೆ ನಮ್ಗೆ ನೀರು ಬರ್ತದೆ, ಇಲ್ಲ ಅಂದಾಗ ಇಲ್ಲಿ ಬರ್ತೀವಿ ಅಂತ ಹೇಳ್ತಾರೆ.
ಫಸ್ಟಿಗೆ ಫಸ್ಟಿಗೆ ಮೂವತ್ತು ಇಪ್ಪತ್ತೊಂಬತ್ತು ಮೂವತ್ತು ವರ್ಷ ಇತ್ತು ಇಲ್ಲಿ ಟಾಪು, ಮತ್ತೆ ಕ್ಯಾನ್ಸಲ್ ಮಾಡಿದ್ರು. ಆಮೇಲೆ ಮತ್ತೆ ಇವರು ಮೂರ್ನಾಲ್ಕು ವರ್ಷದಿಂದ ಬೇಕು ಅಂತ ಹಾಕ್ಸ್ಕೊಂಡ್ರು. ಇವಾಗ ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದವಾಗ ಈಗ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರು ಹಾಕ್ಸ್ಕೊಳ್ಳಿ, ಅವ್ರ ಮನೆ ಹತ್ರ ಪಬ್ಲಿಕ್ ಟ್ಯಾಪ್ ಹಾಕ್ಸ್ಕೊಳ್ಳಿ ಬೇಕಾದ್ರೆ.
ಅಬ್ಜೆಕ್ಷನ್ ನಿಮ್ದಿಲ್ಲ?
ನಮ್ದು ಅಬ್ಜೆಕ್ಷನ್ ಇಲ್ಲ, ಯಾರ್ದು ಅಬ್ಜೆಕ್ಷನ್ ಇರಲ್ಲ, ಇಲ್ಲ ಇಲ್ಲ.
ನೀವು ಅಕ್ಕಪಕ್ಕದವರಲ್ಲ, ಅಬ್ಜೆಕ್ಷನ್ ಇಲ್ಲ ನಾವು ಇದೇ ರೀತಿ ಅವ್ರಿಗೆ ತಿಳಿಸ್ತೀವಿ.
ಹ್ಞೂ, ತಿಳಿಸಿ. ಆಮೇಲೆ ಅವ್ರಿಗೆ ಎಲ್ಲಿ ಹಾಂ, ಇಲ್ಲ, ಅವ್ರು ಎಲ್ಲಿ ಹಾಕ್ಸ್ಕೊಳ್ತಾರೋ ಹಾಕ್ಸ್ಕೊಳ್ಳಿ ಅಷ್ಟೇ.
ಇಲ್ಲಿಂದ ಹೋಗೋದ್ ಬೇಡ.
ಇಲ್ಲಿಂದ ಸಾಕು.
ಹೌದು ಹೌದು.
ಈ ಲೈನಿಂದ ಬೇಡ.
ಅವರು ಅವರು ಎಲ್ಲಿಂದ ಹಾಕ್ಸ್ಕೊಳ್ತಾರೋ ಹಾಕ್ಸ್ಕೊಳ್ಳಿ. ಅವ್ರಿಗೆ ತೊಂದರೆ ಆಗ್ತಾ ಇದೆ ಅಂದರೆ ಅವ್ರು ಹಾಕ್ಸ್ಕೊಳ್ಳಿ. ಇಲ್ಲಿ ಇಲ್ಲಿ ಇವ್ರಿಗೆ ತೊಂದರೆ ಆಗತ್ತೆ ಅಂತಂದರೆ ಅದು ಅವ್ರವ್ರು ಮಾತಾಡ್ಕೊಳ್ಳಿ ಅಲ್ವಾ?
ಹಾ ಅದೇ
ಹಾಂ.
ಅಂತ ನಮಗೆ ನೀರು ನಾವು ಇಷ್ಟೊತ್ತು ಇವತ್ತಿನವರೆಗೂ ಒಂದು ಕೊಡಬನ ನೀರು ತೊಗೊಂಡೋಗಿಲ್ಲ.
ಈ ಟ್ಯಾಪ್ನಿಂದ
ಇಲ್ಲ, ತಗೊಂಡೋಗಿಲ್ಲ. ನಮ್ಮ ಮನೆಗೆ ನೀರು ಬರ್ದಿದ್ರೆ ಮತ್ತು ಇಲ್ಲಿ ಕಲೆಕ್ಷನ್ ಕೊಟ್ಟು ನಮಗೆ ನೀರು ಬರ್ದಿದ್ರೆ ಸಮಸ್ಯೆ. ನಾವು ದುಡ್ಡಿಗೆ ತಗೊಬರ್ಬೇಕು ನೀರಿನ. ಅದಕ್ಕೆ ತೊಂದರೆ ಆಗಬಾರ್ದು ಯಾರಿಗೂ.
ನಿಮಗೆ ಪಬ್ಲಿಕ್ ಟ್ಯಾಪ್ ಬೇಕಾ?
ಬೇಡ, ನನಗೆ ಬೇಡ.
ನಿಮಗೂ ಬೇಡ.
ನೀವೇನು ಯೂಸ್ ಮಾಡ್ತಿಲ್ಲ?
ಇಲ್ಲ ಇಲ್ಲ, ನಾನು ಮಾಡ್ತಾ ಇಲ್ಲ. ಇಪ್ಪತ್ತ್ಮೂರು ವರ್ಷ ಆಯ್ತು ನಾನು ನಾನು ತಗೊಂಡೋಗ್ತಿಲ್ಲ.
ಪಬ್ಲಿಕ್ ಟ್ಯಾಪ್ ಬೇಡ, ಪಬ್ಲಿಕ್ ಬೇಡ ಬೇಡ.
ನಿಮಗೆ
ನಾವು ನೀರು ಇಲ್ಲಿಂದ ತೊಗೊಂಡೋಗ್ತಿಲ್ಲ. ಕಮ್ಮಿ ಒಂದು ಮೂರು ವರ್ಷ ಆಯಿತು ಇಲ್ಲಿಂದ ಒಂದು ಕೊಡ ನೀರು ತೊಗೊಂಡೋಗದೆ. ಒಂದು ಮೂರು ವರ್ಷದ ಮೇಲೇ ಆಯಿತು. ಒಂದು ಕೊಡ ಬೇಕಾದ್ರೆ ದುಡ್ಡು ಕೊಟ್ಟು ಹಾಕ್ಸಿದ್ದೀವಿ. ಕೆಲವು ಟೈಮಲ್ಲಿ ಪಿಂಕು ಮನೆಯಿಂದನೇ ತೊಗೊಂಡೋಗಿದ್ದೀವಿ, ದುಡ್ಡು ಕೊಟ್ಟು ಹಾಕ್ಸಿದ್ದೀವಿ. ಅಷ್ಟು ಬಿಟ್ಟರೆ ಪಬ್ಲಿಕ್ನಲ್ಲಿಂದ ಒಂದು ಕೊಡನೂ ತೊಗೊಂಡೋಗಿಲ್ಲ. ಆದರೆ ಇವರು ಎದುರುಗಡೆ ಮನೆಯವರು ಮೊನ್ನೆ ಪ ಇದು ಅರ್ಜಿ ಬರೆದು ನಮ್ಮ ಮನೆಗೆ ತಂದರು, ಸೈನ್ ಹಾಕಿ ಅಂತ. ಬೀದಿನಲ್ಲಿ ಇರಬೇಕು, ಒಂದು ಸರಿ ತೆಗೆದ್ರೆ ಮತ್ತೆ ಕೊಡೋದಿಲ್ಲ ಅದೇ ಒಂದು ಅನ್ನೋ ಕಾರಣಕ್ಕೆ ಸೈನ್ ಹಾಕ್ಸಕ್ಕೆ ಬಂದರು. ನಾವು ಒಂದು ಇರಲಿ, ನಮಗಿಲ್ದಿರು ಯಾರಿಗಾರು ಒಂದು ಕಾರಣ ಹೆಲ್ಪ್ ಆಗುತ್ತಲ್ಲ ಅನ್ನೋ ಒಂದೇ ಒಂದು ದೃಷ್ಟಿಯಲ್ಲಿ ನಾವು ಸೈನ್ ಹಾಕಿರೋದು. ಇದು ಇಷ್ಟು ದೊಡ್ಡ ಗಲಾಟೆ ಆಗುತ್ತೆ, ಇಷ್ಟೆಲ್ಲ ಕಿರಿಕಿರಿ ಆಗುತ್ತೆ ಅಂದರೆ ನಾವು ಸೈನ್ ಹಾಕೋಕ್ಕೆ ಹೋಗ್ತೀವಿ. ಯಾಕಂದ್ರೆ ನಾವೇನು ಹಿಡಿಯಲ್ಲಲ್ಲ, ನಾವು ಯಾಕೆ ಸೈನ್ ಹಾಕೋದು? ಸೈನ್ ಹಾಕ್ತಾನೇ ಇರಲಿಲ್ಲ.
ಈಗ ದಯಾಕರ್ ಇರ್ತಾರೆ, ಅವರಿಗೆ ಅವ್ರಿಗೆ ಅಲ್ಲಿ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ,
ಈಗ ಅವ್ರಿಗೆ ಸಮಸ್ಯೆ ಅಂತ ಆಗುತ್ತೆ ಅಂತ ನಿಮ್ಗೆ ಏನಾದ್ರು ಗೊತ್ತಾಗಿದೆ?
ಅವ್ರ ಸಮಸ್ಯೆ ಆಗುತ್ತೆ ಅನ್ನೋದಕ್ಕೆ ಅವರು ಈಗ ಮಾತಾಡ್ತಾ ಇದ್ದಾರೆ. ಈಗ ನಮ್ಮನೆ ಹತ್ರ ಬಂದು ಹಾಕ್ತೀವಿ ಅಂತ ಬಂದಿದ್ರು ಇವತ್ತು ಬೆಳಗ್ಗೆ. ಅಲ್ಲಿ ಹಾಕಿದ್ರೆ ಅಲ್ಲಿ ಮೂರು ನಾಲ್ಕು ಮನೆಗೆ ಸಮಸ್ಯೆ ಆಗುತ್ತೆ. ನಮ್ಮನೆ ಒಂದಲ್ಲ, ಅಲ್ಲಿ ಮೂರು ನಾಲ್ಕು ಮನೆಗೆ ಸಮಸ್ಯೆ ಆಗುತ್ತೆ. ಅದು ಆ ಲೆಕ್ಕದಲ್ಲಿ ಬೇಡ, ಇಷ್ಟೆಲ್ಲ ತೊಂದರೆ ರಗಳೆ ಆಗೋದಕ್ಕಿಂತ ಇಲ್ಲಿಂದ ಅಲ್ಲಿ ಇಲ್ಲಿಂದ ನಾವೇನು ತೊಗೊಂಡು ಹೋಗ್ತಿಲ್ಲ.
ಈ ಪಬ್ಲಿಕ್ ಟ್ಯಾಪಲ್ಲಿ ನಾವು ನೀರು ತೊಗೊಂಡೋಗಲ್ಲ. ನಮ್ಮ ಮನೇಲಿ ಏನು ನೀರು ಬರುತ್ತೆ ಅದನ್ನೇ ನಾವು ಹಿಡಿಯೋದು. ಬೇಸಿಗೆಲಿ ಅಂದರೆ ನೀರಿನ ಸಮಸ್ಯೆ ಆಗತ್ತೆ, ಆದರೆ ನಾವು ಟ್ಯಾಪಿಗೆ ಬರಲ್ಲ ಇಲ್ಲಿಗೆ.
ನೀವು ಮನೆಯವರಲ್ವಾ?
ಪಬ್ಲಿಕ್ ಹಾಂ,
ಪಬ್ಲಿಕ್ ಅಲ್ಲಿ ಮನೆ ಪಕ್ಕದವರಲ್ವಾ?
ಹಾಂ ಹೌದು. ಆದರೆ ಈ ಟ್ಯಾಪ್ ಬೇಡ ನಮಗೆ.
ಫಸ್ಟಿಗೆ ನಾವು ಇಲ್ಲೇ ಪಬ್ಲಿಕ್ ಟ್ಯಾಪ್ ಇತ್ತು, ಫಸ್ಟಿಂದನೂ ಇತ್ತು. ಅವಾಗ ಯಾರ ಮನೇಲೂ ಅಷ್ಟು ಕನೆಕ್ಷನ್ ಇರಲಿಲ್ಲ, ನೀರು ಎಲ್ಲರೂ ಹಿಡಿತಾಯಿದ್ರು. ಇಲ್ಲಿತ್ತು, ಆ ಕಡೆ ಒಂದಿತ್ತು, ಎಲ್ಲರೂ ಹಿಡಿತಾಯಿದ್ರು. ನಮಗೆ ನೀರು ಯಾವಾಗ ಬರೋಕ್ಕೆ ಕಡಿಮೆ ಆಯಿತು, ನಮಗೆ ಇಲ್ಲಿ ಅವರು ಟ್ಯಾಪ್ ಆನ್ ಮಾಡಿದರೆ ನಂಗೆ ಕುಡಿಯೋಕ್ಕೆ ನೀರು ಹಿಡಿಯೋಕ್ಕೆ ಆಗಲ್ಲ. ಎಷ್ಟೋ ಸರಿ ಅವರನ್ನು ವಾಪಸ್ ಕಳ್ಸಿದ್ದೀನಿ, ಸುಚಿತ್ರಕ್ಕನ ವಾಪಸ್ ಕಳ್ಸಿದ್ದೀನಿ. ಅಕ್ಕ ಹಿಡಿದ್ರೆ ನಮಗೆ ಬರಲ್ಲ, ನೀರು ಬರಲ್ಲ ಅಂತ ಹೇಳಿಬಿಟ್ಟು. ಮತ್ತು ಇನ್ನೊಂದು ಏನಂದರೆ, ಇಲ್ಲಿಂದ ಇನ್ನೂ ಒಂದು ಮನೆಗೆ ಕನೆಕ್ಷನ್ ಹೋಗಿದೆ, ಆಯಿತಾ. ನಮಗೆ ತೊಂದರೆ ಆಗೋದಲ್ಲದೆ ಅವರಿಗೂ ತೊಂದರೆ ಆಗುತ್ತೆ. ಆವಾಗ ಪಟ್ಟಣ ಪಂಚಾಯತಿಯವರು ಅವಾಗ ಬಂದಾಗಲೂ ಅವನು ಬಂದು ಹೇಳಿದ್ದಾನೆ ತೊಂದರೆ ಆಗುತ್ತೆ ಅಂತ. ನಾವು ರಿಕ್ವೆಸ್ಟ್ ಮಾಡಿಕೊಂಡಾಗ ಇಸ್ಮಾಯಿಲ್ ಸರ್ ಪೀರಿಯಡಲ್ಲಿ ಇದನ್ನು ತೆಗೆದಿದ್ರು. ತೆಗ್ದಾದ್ಮೇಲೆ ತೆಗ್ದು ಎಂಡ್ ಕ್ಯಾಪ್ ಎಲ್ಲ ಹಾಕಿದರು. ಹಾಕಿ ಆದಮೇಲೆ ನಮ್ಮ ಮೇಲಿನ ವೈಯಕ್ತಿಕ ದ್ವೇಷಕ್ಕೆ ಮತ್ತೆ ಪುನಃ ನಲ್ಲಿ ಹಾಕಿದ್ದಾರೆ.
ಯಾರು ಹಾಕಿರೋದು?
ಗಾಯತ್ರಿ ಶೆಟ್ಟಿಯವರ ಆದೇಶದ ಮೇಲೆ ಹಾಕಿದ್ದಾರೆ ಪುನಃ. ಅವ್ರಿಗೆ ನಮ್ಮ ಮೇಲೆ ವೈಯಕ್ತಿಕ ದ್ವೇಷ ಇದೆ.
ಅಲ್ಲ, ನೀರಿನ ಮೇಲೆ ದ್ವೇಷ ಮಾಡಂಗಿಲ್ಲ ಅಲ್ಲ, ಅದು ಐದು ರೂಪಾಯಿ
ಆದರೆ ಅವ್ರು ಮಾಡ್ತಿದ್ದಾರಲ್ಲ ಸರ್, ಎಲ್ಲರಿಗೂ ಕಾಣಿಸ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಾಗ್ತಿದೆ. ಆದರೆ ಅದನ್ನು ತೆಗ್ಸೋಕ್ಕೆ ನಾನು ಎಷ್ಟು ವರ್ಷದಿಂದ ನಾವು ಪ್ರಯತ್ನ ಪಡ್ತಿದ್ದೀವಿ. ಅಲ್ಲಿ ಅಪ್ಲಿಕೇಶನ್ ಕೊಟ್ಟರೆ ಪಟ್ಟಣ ಪಂಚಾಯತಿಲಿ ಎಲ್ಲಿ ಡಸ್ಟ್ಬಿನ್ನಲ್ಲಿ ಬಿಸಾಡಿದಾರೋ ಗೊತ್ತಿಲ್ಲ. ಹೋಗಿ ಕೊಟ್ಟಿದ್ದೀವಿ ನಾವು ಅಪ್ಲಿಕೇಶನ್. ಎಲ್ಲಿ ಇದೆ ಇದೆ ಎಂಡೋಸ್ಮೆಂಟ್ ಇದೆ, ಇದೆ ಅಲ್ಲ,
ಎಂಡೋಸ್ಮೆಂಟ್ ಇಲ್ಲ ನಿಮ್ಮ ಹತ್ರ?
ಇದೆ.
ಹಾಂ ಇದೆ, ಎಂಡೋಸ್ಮೆಂಟ್ ಇದೆ.
ಕೊಡಿ ಇದ್ರೆ ನಮ್ಗೆ, ಇದ್ರೆ ಕೊಡಿ ನಮ್ಮ.
ಹಾಂ, ಎಲ್ಲಿ ಇದು ಹಾಕಿ ಕೊಟ್ಟಿದ್ದಾರೆ ಗೊತ್ತಿಲ್ಲ. ನಾವು ಮೊನ್ನೆ ಮತ್ತೆ ಅರುಣ್ ಸಾಗರ್ ಸರ್ ಹತ್ರ ಮಾತಾಡುವಾಗ ಅವ್ರು ಇಮಿಡಿಯೇಟ್ ಬಂದರು. ಇಮಿಡಿಯೇಟ್ ಬಂದು ಒಂದು ಎರಡು ಮೂರು ವಿಷಯ ನಾವು ಅವ್ರ ಹತ್ರ ಚರ್ಚೆ ಮಾಡಿದ್ವಿ, ಈ ಸಮುದಾಯ ಭವನದ ವಿಷಯ ಮತ್ತು ಒಂದು ನಲ್ಲಿ ವಿಷಯ. ಅರುಣ್ ಸಾಗರ್ ಸರ್ ನ್ಯೂಸ್ ಮಾಡಿದ ಮೇಲೆ ಆಮೇಲೆ ಎಲ್ಲರೂ ಎಚ್ಚೆತ್ಕೊಂಡ್ರು, ಎಲ್ಲರೂ ಎಚ್ಚೆತ್ಕೊಂಡ್ರು. ನಾನು ಇಷ್ಟು ವರ್ಷದಿಂದ ಒದ್ದಾಡ್ತಾ ಇದ್ದೀನಿ ನಾನು, ಆಯಿತಾ. ಯಾರೂ ತಲೆಗೆ ಹಾಕ್ಕೊಳ್ಳಿಲ್ಲ. ಅಧ್ಯಕ್ಷರು ನಮ್ಮ ಏರಿಯಾದಲ್ಲೇ ಇದ್ದಾರೆ, ಉಪಾಧ್ಯಕ್ಷರು ನಮ್ಮ ಏರಿಯಾದಲ್ಲೇ ಇದ್ದಾರೆ. ಈಗ ಮತ್ತೇನು ಹೇಳಿದ್ರಂದರೆ, ಇಲ್ಲಿಂದ ರೋಡ್ ಕಟ್ ಮಾಡಿ ಇದೇ ಕನೆಕ್ಷನನ್ನು ಅವ್ರ ಮನೆ ಗೇಟಿಗೆ ಕೊಡ್ತಾರಂತೆ. ಯಾರು ನೀರು ಅವಶ್ಯಕತೆ ಇದೆ ಇದನ್ನು ಕಟ್ ಮಾಡಿ ಕೊಡ್ತಾರಂತೆ. ಅಂದರೆ ಅವ್ರ ಮನೆಗೆ ಒಂದು ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ರೋಡನ್ನು ಹಾಳು ಮಾಡ್ತಾರೆ, ಆಯಿತಾ. ಇದೇ ಕನೆಕ್ಷನ್ ಕೊಡ್ತಾರೆ. ನಾನು ಹೇಳಿದ್ದು ಅವ್ರು ನಮ್ಮನೆ ಬಾಗಿಲಿಗೆ ನಮ್ಮನೆ ಕಾಂಪೌಂಡಿಗೆ ಬರೋದು ತೊಂದರೆ ಅಂತ ನಾನು ಹೇಳಿದಲ್ಲ, ಇಲ್ಲಿಂದ ನೀರು ತೊಗೊಂಡು ಹೋಗ್ತಿರೋ ತೊಂದರೆ ಅಂತ ನಾನು ಹೇಳ್ತಾ ಇರೋದು. ಇದನ್ನೇ ಕೊಡೋದಾದರೆ ಇಲ್ಲೇ ಇರ್ಬೋದಲ್ಲ ಅವರು ಅಷ್ಟು ಮಾಡೋದಾದರೆ. ಈ ಕಡೆ ತೆಗ್ದಂಗೂ ಆಗಬೇಕು, ಈ ಕಡೆ ಕೊಟ್ಟಂಗೂ ಆಗಬೇಕು ಅನ್ನೋ ಥರ ಮಾಡ್ತಿದ್ದಾರೆ. ಯಾಕೆ ಇಷ್ಟು ನಾವು ರಿಕ್ವೆಸ್ಟ್ ಮಾಡಿಕೊಂಡ್ರು ಕಣ್ಣಿಗೆ ಕಾಣ್ತಾ ಇದೆ ಅವ್ರು ಮಾಡ್ತಿರೋ ಅನ್ಯಾಯ, ಆದರೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಅವರಿಗೆ ಆ ಕನೆಕ್ಷನ್ ಬೇಕಂದರೆ, ಅವರಿಗೆ ನೀರು ಕಡಿಮೆ ಆಗ್ತಿದೆ ಅಂದರೆ ಅವ್ರು ಇನ್ನೊಂದು ಕನೆಕ್ಷನ್ ತೊಗೊಳ್ಬೋದು. ಅವರಿಗಿರೋದು ಮೇಲ್ಗಡೆಯಿಂದ ಬಂದಿದ್ದ ಕನೆಕ್ಷನ್ನು, ಅವ್ರು ಹಿಡಿಯೋದು ಇಲ್ಲಿ, ಆಯಿತಾ. ಈ ಕನೆಕ್ಷನಲ್ಲಿ ಹಿಡಿಯೋದು. ನಾವು ಯಾರು ನಮ್ಮ ಈ ಲೈನಿನ ಕನೆಕ್ಷನಿಂದ ಇನ್ನೊಂದು ಪಬ್ಲಿಕ್ ಟ್ಯಾಪಿಗೆ ನಾವು ಯಾರೂ ಒಪ್ಪಲ್ಲ. ನನ್ನ ಮನೆ ಎದುರಿಗೆ ಬೇಡ. ಅದೇ ಥರ ಪ್ರತಿಯೊಬ್ಬರು ಇಲ್ಲಿರೋರೆಲ್ಲ ಹೇಳ್ತಿದ್ದಾರೆ ಅವ್ರವ್ರ ಮನೆ ಎದುರಿಗೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಟೋಟಲಿ ನಾವೆಲ್ಲ ಹೇಳೋದೇನೆಂದರೆ, ನಮ್ಮ ಏರಿಯಾಗೆ ಇಲ್ಲಿ ಪಬ್ಲಿಕ್ ಟ್ಯಾಪ್ ಬೇಡ. ಯಾರಿಗೆ ಬೇಕು ಅವ್ರು ಇನ್ನೊಂದು ಕನೆಕ್ಷನ್ ತೊಗೊಳ್ಳಿ. ಪಟ್ಟಣ ಪಂಚಾಯತಿಯವ್ರು ಯಾಕೆ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಗೊತ್ತಿಲ್ಲ. ಇನ್ನೊಂದು ಕನೆಕ್ಷನ್ ಕೊಟ್ಟರೆ ಪಟ್ಟಣ ಪಂಚಾಯತಿಗೆ ಆದಾಯ ಅಲ್ವಾ? ಕನೆಕ್ಷನ್ ತಗೊಳ್ಳಿ ಇನ್ನೊಂದು. ಇವರೆಲ್ಲ ಸುನೀತಕ್ಕ ಅವರೆಲ್ಲ ದುಡ್ಡು ಕೊಟ್ಟು ನೀರು ಹಾಕಿಸ್ತಾರೆ ಟ್ಯಾಂಕರಲ್ಲಿ. ಅಷ್ಟೇ ಸರ್, thank you.